Brahmanaraga kanya ತೀರಿ ಹೋಗ್ಯಾವಂತ ಭಾಗ-ಒಂದು. ಬ್ರಾಹ್ಮಣರಾಗ ಕನ್ಯಾ ತೀರ್ ಹೋಗ್ಯಾವ ಅಂದ್ರೆ ಎಲ್ಲ ತೀರ್ಕೊಂಡಾವಂತಲ್ಲ, ಖಾಲಿ ಆಗ್ಯಾವ ಅಂದ್ರೆ ಮುಗ್ದಾವು ಅಂತ ಅರ್ಥ. ಮುಗ್ದಾವಂದ್ರೆ ಏನು ಎಲ್ಲ ಪೂರ್ತಿ ಖಾಲಿನೂ ಆಗಿಲ್ಲ, ಆದ್ರೆ ತಳಕಂತೂ ಹತ್ಯಾವ. ಆ ಉಳಿದ ತಳದಾಗಿನ ಕನ್ಯಾಗಳಿಗೆ ಈಗ ಎಲ್ಲಿಲ್ಲದ ಡಿಮಾಂಡೋ ಡಿಮಾಂಡು. ನಮ್ಮ ಪೈಕಿ ಏನಿಲ್ಲ ಅಂದ್ರೂ ಒಂದು ಎಂಟು ಹತ್ತು ವರ ಅವ, ಒಂದಿಷ್ಟು ಅಗದಿ ಎಳೆವವ, ಒಂದಿಷ್ಟು ಈಗಾಗಲೇ ಬಲತು ಬಿಟ್ಟಾವು. ಪಾಪ ಅವಕ್ಕೆ ಒಂದೂ ಸರಿಯಾದ ಕನ್ಯಾ ಸಿಗುವಲ್ವು. ತಿಂಗಳಿಗೆ ಹದಿನೈದು ಸಾವಿರ ಪಗಾರದಿಂದ ಹಿಡಿದು ಅರವತ್ತು ಸಾವಿರ ಗಳಿಸುವ ವರ ಇದರಾಗ ಇದ್ದಾರ. ಆದರೂ ಇವರನ್ನ ಮೂಸು ನೋಡೋರಿಲ್ದಂಗೆ ಆಗ್ಯದ. ಅವರ ಅವ್ವ ಅಪ್ಪ ಅಂತೂ ಏನು ಬಂತಪ್ಪ ಹಣೆ ಬರ ಅಂತ ಹಣಿ ಹಣಿ ಬಡ್ಕೊಳ್ಳೋ ಹಂಗಾಗ್ಯದ. ಜೀವನದಾಗ ಸೊಸಿ ಕೈಲೆ ಒಂದು ತುತ್ತು ತವಿ ಅನ್ನ ಮಾಡಿಸ್ಕೊಂಡು ಉಣ್ಣೋ ದೂರ ಉಳಿತು, ತಿವಿಸಿಕೊಳ್ಳೋ ನಸೀಬನೂ ಇಲ್ಲಲ್ಲ ಅಂತ ಕೊರಗ್ಲಿಕ್ಕೆ ಹತ್ಯಾರ. ವೈಷ್ಣವರು ಸ್ಮಾರ್ತರದ್ ನಡೀತದ ಅಂತಾರ, ಸ್ಮಾರ್ತರು ಹವ್ಯಕ್ಕಿದ್ರು ಸೈ ಅಂತಾರ, ಚಿತ್ಪಾವನರು ಕರಾಡೆ ಇದ್ರು ಜೈ ಅಂತಾರ. ಲಗ್ನ ಮಾಡ್ಕೊಳ್ಳೋ ಹುಡುಗರು ಅಂತೂ ಒಟ್ಟ ಫ್ರೆಶ್ ಹುಡುಗಿದ್ರೆ ಸಾಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟದ. ಹಿಂಗೆ ಯಾಕಾಗ್ಯದ ಅಂದ್ರೆ ಎಲ್ಲರಿಗೂ ತಮ್ಮ ಅಳಿಯ ಕಂಪ್ಯೂಟರ್ ಇಂಜಿನಿಯರ ಬೇಕ್ರಪ್ಪ, ಫಾರಿನ್ನಾಗ ಇರಬೇಕು, ಮುಂದೆ ಹೆಂಡ್ತಿನೂ ಕರ್ಕೊಂಡು ಹೋಗ್ಬೇಕು. ಒಂದನೇ ಬಾಣಂತನಕ ಇವರೂ ಫಾರಿನಿಗೆ ಹೋಗೋರು. ಒಂದು ಕಾರು, ಬೆಂಗಳೂರು ಅಥವಾ ಪುಣಾ ಒಳಗೆ ಒಂದು ಅಪಾರ್ಟ್ಮೆಂಟ್ ಅಂತೂ ಸೈನ ಸೈ ಅಂದ್ರೆ ಇದ್ದ ಇರ್ತದ ಅಂತ ಇವ್ರಿಗೆ ಖಾತ್ರಿ. ಇವ್ರಿಗೆ ಬೀಗತನ ಏನಿದ್ರೂ Infosys Narayana Murthy, Wipro Azim Premji, T C S Ratan Tata ಅಂಥವ್ರ ಜೊತಿನ. ನಿಮ್ಮ ಮಗ ಅಲ್ಲೇ ಕೆಲಸಕ್ಕಿದ್ರ ನಿಮ್ಮನ್ನು ಮಾತಾಡಿಸ್ತಾರ, ಅದು ನೀವು ನಾಂದಿ ಇಟ್ಕೊಳ್ಳಿಕ್ಕೆ ಬೇಕು ಅಂತ ಹೇಳಿ. ಇತ್ತೀಚೆಗಂತೂ ಇವರಿಗೆ ಇನ್ಫೋಸಿಸ್ಸು, ವಿಪ್ರೋ, ಟಿ ಸಿ ಎಸ್ಸು ಇವೆಲ್ಲ ಗೋತ್ರಕ್ಕಿಂತ ಇಂಪಾರ್ಟೆಂಟ್ ಆಗ್ಯದ. ಅದ್ರಾಗ ಬೇರೆ ಹುಡುಗಿನೂ ಏನಾರ ಜೇರ್ ಕರ್ತ I T industry ಒಳಗಿದ್ರ ಮುಗ್ದ ಹೋತು. ಅವಾಗ ಸ್ವಗೋತ್ರನ ಬೇಕು, ಅಂದ್ರೆ I T ಅನ್ನೋ ಗೋತ್ರ. ಇನ್ನೊಂದು ಸ್ವಲ್ಪ ದಿವ್ಸ ತಡೀರಿ, ಬರ್ಬರ್ತಾ ಈ I T company H R ಡಿಪಾರ್ಟ್ಮೆಂಟ್ನವರು ವರ್ಷಕ್ಕೆ ಎರಡು ಮೂರು ಸಲ ವಧುವರ ಸಮಾವೇಶ ಮಾಡ್ತಾರ. ಇನ್ಫೋಸಿಸ್ ವಧುವರರ ಸಮಾವೇಶ, ವಿಪ್ರೋ ವಿವಾಹ ಕೇಂದ್ರ ಅಂತೆಲ್ಲ ಹುಟ್ಟಲಿಲ್ಲ ಅಂದ್ರೆ ಕೇಳ್ರಿ ನಂಗೆ. ಬ್ರಾಹ್ಮಣರಿಗೆ ರೆಸ್ಯೂಮೆ ಜೊತೆ ಕುಂಡ್ಲಿ ಅಟ್ಯಾಚ್ ಮಾಡ್ರಿ ಅಂತ ಹೇಳ್ತಾರ. ಇರೋ ಒಂದು ಕನ್ಯಾದ ಕುಂಡ್ಲಿನ ಹತ್ತು ಮಂದಿ ಕೊಡ್ತಾರ. ಕುಂಡ್ಲಿ ಕೂಡಿ ಬಂದ ನಾಲ್ಕು ವರಗಳ ಪೈಕಿ ಆಮೇಲೆ ಕೂತು ಒಂದು ಆರಿಸ್ತಾರ. ಅವ ಇಲ್ಲೇ ಬೆಂಗಳೂರಾಗ ಕೋರಮಂಗಲ ಅಂತ, ಅಬ್ರಾಡ್ ಚಾನ್ಸು ಭಾಳ ಕಡಿಮೆ ಅಂತ. ಇವ ನ್ಯೂ ಜರ್ಸಿ ಒಳಗೆ ಇದ್ದಾನಂತ, ಅಲ್ಲಿ ಭಾಳ ಥಂಡಿ ಬ್ಯಾರೆ ಇರ್ತದಂತ. ಮೊದಲ ನನಗೆ ಅಸ್ತಮಾ ಅದ, ಇದು ಬ್ಯಾಡ ಬಿಡು.
ಈ ವರ ನೋಡ್ರಿ, ವರ್ಷದಾಗ ಆರು ತಿಂಗಳು ಲಂಡನ್ಯಾಗ, ಆರು ತಿಂಗಳು ಇಂಡಿಯಾದಾಗ, ವರ್ಷ ಬ್ಯಾರೆ ಬ್ಯಾರೆ ದೇಶಕ್ಕೆ ಕಳಿಸ್ತಾರಂತ. ಪ್ರಾಜೆಕ್ಟ್ ಮ್ಯಾನೇಜರ್ ಬ್ಯಾರೆ, ಇವ ಅಡ್ಡಿ ಇಲ್ಲ ಅನಿಸ್ತದ ಯಾಕ್ರಿ ಅಂತ ಹುಡುಗಿ ಅವ್ವ ಹುಡುಗರನ್ನ ಅಕ್ಕಿ ಒಳಗಿನ ಬೆಂಚಳ್ಳು ಆರಿಸ್ದಂಗ ಆರಿಸ್ತಾಳ. ಇಂಥ ಪರಿಸ್ಥಿತಿ ಬಂದ್ರ ಮುಂದೆ ಹೆಂಗ ಅಂತೀನಿ. ಎಲ್ಲರಿಗೂ ಸಾಫ್ಟ್ವೇರ್ ಅಳಿಯನ ಬೇಕಂದ್ರ ಬ್ಯಾರೆ ಹಾರ್ಡ್ವೇರ್ ಮಂದಿ ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು? ಅದ್ರಾಗ ಈ ಬ್ರಾಹ್ಮಣರ ವಧುವರರ ಮಾಹಿತಿ ಕೇಂದ್ರದಾಗಂತೂ ಯಾವಾಗಲೂ ಜನ ತುಂಬಿ ತುಳುಕ್ಯಾಡ್ತಿರ್ತಾರ. ಒಂದು ಕನ್ಯಾದ ಹತ್ತತ್ತು ಮಂದಿ ಒಮ್ಮೆ ಅಡ್ರೆಸ್ ಒಯ್ತಾರ. ಈಗ ಏನಿದ್ರೂ ಓಪನ್ ಕಾಂಪಿಟಿಷನ್. ನೀವು ನೋಡಿ ಪಸಂದ್ ಆಗ್ಲಾರ್ದ ಕನ್ಯಾ ಯಾವರ ಅವ ಅನ್ರಿ. ಆ ದೀಕ್ಷಿತ್ ಅವ್ರ ಕನ್ಯಾ ಮುರ್ಕೊಂಡ್ರಂತ ಭಾಳ ಚಲೋ ಆತ್ ತಗೋರಿ, ನಮ್ಮ ಹುಡುಗಗ ಕುಂಡ್ಲಿ ಕೇಳಿವಿ ಅಂತ ಬಾಯಿ ಬಿಟ್ಟು ಕೇಳ್ತಾರ ಹೇಳ್ತಾರ ಅಂದ್ರ ಯಾ ಮಟ್ಟಕ್ಕೆ ಕನ್ಯಾದ ಬರ ಬಂದದ ನಮ್ಮ ಮಂದ್ಯಾಗ ಅಂತ ನೀವ ವಿಚಾರ ಮಾಡ್ರಿ. ನಮ್ಮ ಹುಬ್ಬಳ್ಳ್ಯಾಗೂ ಒಂದು ಇಂಥ ಕೇಂದ್ರ ಅದ, ಸುಯೋಗ ವಧೂವರರ ಸಹಾಯಕ ಕೇಂದ್ರ ಅಂತ ಅದ್ರ ಹೆಸರು. ಅದನ್ನು ನಡೆಸೋರ ಹೆಸರುನು ಆಡೂರು ಅಂತನ ಅದ. ಹಿಂಗಾಗಿ ವಾರದಾಗ ಅವಾಗಿವಾಗ ನಮ್ಮ ಮನೆಗೆ ಒಂದು ಮೂರ್ನಾಲ್ಕು ಫೋನು ತಪ್ಪಿ ಬರ್ತಾವ. ನಮ್ಮ ಮನೆ ಫೋನ್ ನನಗ ಎತ್ತಲಿಕ್ಕೆ ಬೇಸರ ಆಗಿರ್ತದ. ಅದ್ರಾಗ ಫೋನ್ ಎತ್ತಿದ ಮೇಲೆ ಇದು ಸುಯೋಗ ವಧುವರ ಕೇಂದ್ರ ಏನ್ರಿ, ಯಾವರ ಕನ್ಯಾ ಅವ ಏನ್ರಿ ಅಂತ ಕೇಳಿದಾಗ ನನಗೆ ಭಾಳ ಸಿಟ್ಟು ಬರ್ತದ. ಒಂದು ಸಂಡೇ ಮಧ್ಯಾಹ್ನ ಅದ ಇನ್ನೂ ಊಟ ಮಾಡಿ ಹಿಂಗ ಅಡ್ಡಾಗಿದ್ದೆ. ಫೋನ್ ಹೊಡ್ಕೊಳಿಕ್ ಹತ್ತು. ಯಾರಾರ ಎತ್ತಾರ ಬಿಡು ಅಂತ ಸುಮ್ಮನಿದ್ದೆ. ಯಾರೂ ಎತ್ತಲಿಲ್ಲ. ಉಳ್ದವರೆಲ್ಲ ಊಟಕ್ಕೆ ಕೂತಿದ್ರು. ಹಿಂಗಾಗಿ ನಾನ ಫೋನ್ ಎತ್ತಬೇಕಾತು. ಫೋನ್ ಮಾಡಿದವ್ರು ಎತ್ತಿದ ತಕ್ಷಣ ಸೀದಾ ವಿಷಯಕ್ಕೆ ಬಂದರು. ಯಾವ್ದಾರ ಕನ್ಯಾ ಅವ ಏನ್ರಿ? ಇವರು ಇದು ವಧುವರ ಕೇಂದ್ರ ಹೌದೋ ಅಲ್ಲೋ ಅಂತಾನೂ ಕೇಳಲಿಲ್ಲ. ನಾನು ತಲೆ ಕೆಟ್ಟು ಕನ್ಯಾ ಅದ ಅಂದೆ. ಹೌದ, ಭಾಳ ಚಲೋ ಆತು, ಯಾ ಗೋತ್ರ ಅಂದರು. ನಾ ಸ್ವಲ್ಪ ನೆನಪು ಮಾಡಿಕೊಂಡು ಕಶ್ಯಪ ಅಂದೆ. ಹೌದ, ಭಾಳ ಚಲೋ ಆತು, ನಮ್ಮದು ಜಮದಗ್ನಿ ಗೋತ್ರ ಬಿಡ್ತದ. ಅಂದಂಗ ನಿಮ್ಮದು ರಾಯರ ಮಠನೋ ಉತ್ತರಾದಿ ಮಠನೋ? ನಮ್ಮದು ಸಿದ್ಧಾರೂಢ ಮಠ ಅನ್ನವಿದ್ದೆ. ಬ್ಯಾಡ್ ಬಿಡು ಅಂತ ಶಂಕರ ಮಠ ಅಂದೆ. ಹೌದ, ಭಾಳ ಚಲೋ ಆತು, ನಮ್ಮ ಸ್ಮಾರ್ತರದ್ದು ಇದ್ರೂ ನಡೀತದ. ಅಂದಂಗ ಹುಡುಗಿ ಏನು ಮಾಡ್ತಾಳಂದ್ರಿ? ನಾ ಬಗ್ಗಿ ಅಡಿಗೆ ಮನ್ಯಾಗ ನೋಡಿದೆ, ನನ್ನ ಮಗಳು ಏನು ಮಾಡ್ಲಿಕ್ಕೆ ಹತ್ತಾಳ ಅಂತ. ಅವರವ್ವ ಆಕಿಗೆ ಊಟ ಮಾಡೋದನ್ನ ಕಲಿಸ್ಲಿಕ್ಕೆ ಹತ್ತಿದ್ಲು. ಈಗಿನ್ನೂ ಕಲೀಲಿಕ್ಕೆ ಹತ್ತಾಳ ಅಂದೆ. ಮುಂದೆ ಇನ್ನೂ ಹೇಳುದ್ರಾಗ, ಹೌದ, ಭಾಳ ಚಲೋ ಆತು, ಏನು ಲಗ್ನ ಆದ ಮೇಲೇನೂ ಗ್ರ್ಯಾಜುಯೇಷನ್ ಮುಗಿಸ್ಬೋದು. ಅಂದಂಗ ಹುಡುಗಿಗೆ ಎಷ್ಟು ವಯಸ್ಸಂದ್ರಿ?
ಈಗ ಎರಡು ಮುಗಿದು ಮೂರರಾಗ ನಡ್ಲಿಕ್ಕೆ ಹತ್ತದ ಅಂದೆ. ಈ ಸಲ ನರ್ಸರಿಗೆ ಹಚ್ಚೇವಿ ಅಂತ ಒತ್ತಿ ಹೇಳ್ದೆ. ಬಹುಶಃ ಈಗ ಅವರಿಗೆ ತಿಳಿತದ ಕಾಣಿಸ್ತದ. ಮೊದಲು ಹೇಳಬಾರ್ದೇನ್ರಿ ರಾಂಗ್ ನಂಬರ್ ಅಂತ ಅಂಥೇಳಿ ಫೋನ್ ಕುಕ್ಕರಿಸಿದರು. ಮತ್ತೊಂದು ಸಲನೂ ಹಿಂಗೆ ಆಗಿತ್ತು. ಒಮ್ಮೆ ಸಂಜೆ ಮುಂದೆ ಫೋನ್ ಬಂತು. ಲೇ ಫೋನ್ ಎತ್ತ ಅಂತ ನನ್ನ ಹೆಂಡ್ತಿಗೆ ಒದರ್ದೆ. ಆಕಿ ಫೋನ್ ಎತ್ತಿ ಮತ್ತೆ ನನಗ ಕರೆದ್ಲು. ರೀ ನಿಮ್ದ ಫೋನು ಅಂದ್ಲು. ಯಾರ್ದು ಅಂದೆ. ಯಾರೋ ಆಡೂರವ್ರಿಗೆ ಕರೀರಿ ಅನ್ಲಿಕ್ಕೆ ಹತ್ತಾರ ಅಂದ್ಲು. ಯಾರ್ದಪ್ಪ ಫೋನ್ ಮೂರು ಸಂಜೆ ಹೊತ್ತಿನಾಗ ಅಂತ ತಗೊಂಡೆ. ಫೋನ್ ಮಾಡಿದವರು, ಇದು ಸುಯೋಗ್ ಆಡೂರವ್ರ ನಂಬರ್ ಏನ್ರಿ ಅಂದರು. ಈ ಸಲ ಅಲ್ಲ, ರಾಂಗ್ ನಂಬರು ಅಂದೆ. ಇಲ್ಲ ಪರವಾಗಿಲ್ಲ ಬಿಡಿ, ನೀವು ಜನಿವಾರದವ್ರು ಏನು ಅಂತ ಸಾವಕಾಶ ಕೇಳಿದರು. ಇಲ್ಲ, ನಾವು ಉಡ್ದಾರ್ದವರು ಅನ್ನವಿದ್ದೆ. ಆದರೆ ಯಾಕೆ ಸುಮ್ಮನ ಅಂತ ಎದಿ ಮೇಲೆ ಕೈ ಆಡಿಸ್ಕೊಂಡು ಮುಟ್ಟಿ ನೋಡ್ಕೊಂಡು ಹೌದು ಅಂದೆ. ನಿಮ್ಮ ಮನ್ಯಾಗ ಯಾರಾದರೂ ಕನ್ಯಾ ಇದಾರಾ ಅಂದರು. ನಾ ಯಾವುದೂ ಇಲ್ಲ ಅಂದೆ. ಅಲ್ಲ, ಮತ್ತ ಈಗ ಯಾರೋ ಹುಡುಗಿ ಫೋನು ಎತ್ತಿದ್ರಲ್ಲ? ಆಕಿ ನನ್ನ ಹೆಂಡ್ತಿ, ಆಕಿದು ಲಗ್ನ ಆಗ್ಯದ ಅಂದೆ. ಹೌದ, ಹುಡುಗಿ ದನಿ ಅನ್ನಿಸ್ತು, ಅದಕ್ಕೆ ಕೇಳಿದೆ. ನಾ ಮದುವೆ ಆಗಿದ್ದು ಹುಡುಗಿನ, ಮುದುಕಿನಲ್ಲ ಅಂತ ಈ ಸಲ ನಾ ಫೋನು ಕುಕ್ಕರಿಸಿದೆ. ಒಂದು ಸಲ ಇದಕ್ಕೆಲ್ಲ ಕಾರಣ ಏನು ಅಂತ ವಿಚಾರ ಮಾಡಿದಾಗ ತಪ್ಪು ನಮ್ಮ ಅಪ್ಪನ ಜನ್ರೇಷನ್ ಮಂದಿದ ಅಂತ ಭಾಳ ಕ್ಲಿಯರ್ ಆತು. ಆವಾಗ ನಮಗೆ ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಸಾಕು ಅಂತ ಒಂದೊಂದ ಎರಡೆರಡ ಹಡ್ಕೋತ ಹೋದರು. ಕೆಲವರಂತೂ ನೀರು ಬಿಡ್ಲಿಕ್ಕೆ ಒಬ್ಬ ಮಗ ಸಾಕು ಅಂತ ಬರೇ ಒಂದ ಗಂಡು ಹಡ್ದು ಕೈ ಬಿಟ್ರು. ಇನ್ನೊಂದಿಷ್ಟು ಮಂದಿ ಆರಿಸಿ ಆರಿಸಿ ಅಂದ್ರ ಹೆಣ್ಣು ಬಾಜು ಸರಿಸಿ ಸರಿಸಿ ಬರೇ ಗಂಡು ಹಡಿದ್ರು. ಏನು ಇವ್ರ ಅಪ್ಪಂದು ಒಂದು ಎಪ್ಪತ್ತು ಎಕರೆ ಹೊಲ ಇದ್ದವ್ರ ಗತೆ ಇವರಿಗೆ ಬರೇ ಗಂಡಸ್ ಮಕ್ಕಳ ಬೇಕಾಗಿತ್ತು. ಮುಂದೆ ಆ ಗಂಡಸ್ ಮಕ್ಕಳಿಗೆ ಹೆಣ್ಣು ಯಾವ ಹೊಲದಾಗ ಹುಟ್ಟುತ್ತಾವಂತ ವಿಚಾರನೂ ಮಾಡಲಿಲ್ಲ. ಅದನ್ನ ಈಗ ನಮ್ಮ ಜನ್ರೇಷನ್ ಹುಡುಗರು ನಿಮ್ಮಪ್ಪ ಮಾಡಿದ್ದನ್ನು ಉಣ್ಣೋ ಮಗನ ಅಂದಂಗ ಅನುಭವಿಸೋ ಹಂಗಾಗ್ಯದ. ಅದೇನ ಪುಣ್ಯಾನೋ ಏನೋ, ನಂದಂತೂ ಲಗ್ನ ಆತು. ಆ ಮಾತಿಗೆ ಈಗ ಹನ್ನೊಂದು ವರ್ಷ ಮುಗಿಲಿಕ್ಕೂ ಬಂತು. ಇನ್ನೊಂದು ವರ್ಷ ಮುಗಿದ್ರೆ ಒಂದು ರೌಂಡ್ ವನವಾಸನೂ ಮುಗ್ದಂಗಾತು.
ನೋಡಿದ್ದ ಒಂದು ಕನ್ಯಾ, ಆಕಿನ್ನ ಗಂಟು ಹಾಕೊಂಡ್ಬಿಟ್ಟೆ. ಅಕಸ್ಮಾತ್ ನಾ ಏನಾರ ಕನ್ಯಾ ಆರಿಸ್ಕೋತ ಕೂತಿದ್ರ ನಂದು ಲಗ್ನನ ಆಗ್ತಿದ್ದಿಲ್ಲ ಅಂತ ಈಗ ಅನಿಸ್ಲಿಕ್ಕೆ ಹತ್ತದ. ಇಂಥ I T B T ಮಂದಿ ಜೊತೆ ನನಗೆ ಕಾಂಪಿಟಿಷನ್ ಮಾಡಲಿಕ್ಕೆ ಆಗ್ತಿದ್ದಿಲ್ಲ. ನಾ ಮಾಮೂಲಿ ಒಂದು ಮಾರ್ವಾಡಿ ಕಂಪ್ನ್ಯಾಗ ಕೆಲಸ ಮಾಡವ. ಏನೋ ನಮ್ಮ ಅವ್ವ ಅಪ್ಪನ ಹಣೆ ಬರ್ದಾಗ ಸೊಸಿಗೆ ಕೂಡಿಸಿ ಮಾಡಿ ಹಾಕೋದು ಬರ್ದಿತ್ತಂತ ನಂದು ಲಗ್ನ ಆತು. ಒಂದಂತೂ ಖರೆ, ಇದ ಇದ ರೀತಿ ಮುಂದುವರೆದ್ರ ಭವಿಷ್ಯದೊಳಗೆ ಹೆಣ್ಣು ಹಡ್ದವರು ತಮ್ಮ ಮಗಳನ್ನ ಕೊಡಬೇಕಾದ್ರೆ ಟೆಂಡರ್ ಕರೀತಾರ, ಇಲ್ಲ I P L ಗತೆ ಹರಾಜು ಮಾಡ್ತಾರ. ಒಂಥರ ಸ್ವಯಂವರ ಪದ್ಧತಿ ಶುರು ಆಗ್ತದ. ದ್ವಾಪರ ಯುಗದ ಪಾಂಡವರ ಗತೆ ಒಬ್ಬಕಿನ ಐದೈದು ಮಂದಿ ಮಾಡ್ಕೊಳ್ಳೋ ಪ್ರಸಂಗ ಬಂದರೂ ಬರಬಹುದು. ದ್ರೌಪದಿಯರ ಪುನರ್ಜನ್ಮ ನಿಶ್ಚಿತ ಅಂತ ಅನಿಸ್ಲಿಕ್ಕೆ ಹತ್ತದ. ಗಂಡು ಹಡ್ದವರು ಕನ್ಯಾದ ಗೋತ್ರ ಬಿಟ್ರೆ ಸಾಕು, ಎಲ್ಲಿ ಜಾತಕ ಅಂದ್ರ ಅವ್ರ ಮಗ ಲಿಂಗ ಬಿಟ್ರೆ ಸಾಕು, ಯಾ ಜಾತಿ ಇದ್ರ ಏನು ಅನ್ನೋ ಕಾಲ ಬಂದ್ಬಿಟ್ಟದ. ಈ ವಿಷಯ ಎಷ್ಟು ಬರೆದ್ರೂ ಕಡಿಮೆನ ಅನ್ರಿ. ನಾ ಅಂತೂ ನಮ್ಮ ಪೈಕಿ ಇರೋ ಅಷ್ಟುವರೆಗೂ ಕನ್ಯಾ ಸಿಗು ಮಠ ಹೆಣ್ಣು ಹಡ್ದವ್ರ ಬಗ್ಗೆ ಬರೆದು ಬರೆದು ಜೀವ ತಿನ್ನೋದು ಬಿಡಂಗಿಲ್ಲ. ಈಗ ನೀವ ಹೇಳ್ರಿ, ಬ್ರಾಹ್ಮಣರಾಗ ಕನ್ಯಾ ತೀರ್ ಹೋಗ್ಯಾವೋ ಇಲ್ಲ ತೀರ್ಕೊಂಡವೋ? ಇಲ್ಲ ಇದ್ದದ್ ಯಾವ ಕನ್ಯಾನೂ ನಮ್ಮ ಸಾಮಾನ್ಯ ಹಾರ್ಡ್ವೇರ್ ವರ್ಕ್ ಉಪಯೋಗನ ಇಲ್ಲ ಅಂದಮೇಲೆ ಅವು ಇದ್ರೇನು ಬಿಟ್ರೇನು? ಅಂದಂಗ ಮುಖ್ಯ ವಿಷಯನ ಮರ್ತುಬಿಟ್ಟೆ. ನಿಮ್ಮ ಪೈಕಿ ಯಾವ್ದರ ಕನ್ಯಾ ಇದ್ರೆ ಹೇಳ್ರಿ, ಯಾವ ಗೋತ್ರ ಇದ್ರೂ ಸರಿ. ನಮ್ಮ ಪೈಕಿ ಎಂಟತ್ತು ವರ ಅವ. ನಿಮ್ಮ ಕಮೆಂಟ್ ಜೊತೆಗೆ ಗೋತ್ರ ಬರೆಯೋದನ್ನು ಮರಿಬ್ಯಾಡ್ರಿ. ಮತ್ತ ಮುಂದೆ ಗೋತ್ರ ಬಿಟ್ರೆ ಕುಂಡ್ಲಿ ಕೂಡಿಸಿ ನೋಡೋಣಂತ. ಇತಿ ಶ್ರೀ ವಿಪ್ರವಿವಾಹ ಪುರಾಣೆ ಕನ್ಯಾನ್ವೇಷಣೆ ವಿವಾದೆ ಪ್ರಥಮೋಧ್ಯಾಯ. ಪ್ರಹಸನ ಬರೆದವರು Prashant Adur, ಓದಿದವರು ashok handigol.